ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಲ ಯಾರಿನ್ನ subscribe ಮಾಡ್ಕೊಂಡಿಲ್ವೋ support ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಎರಡೂ ಚಾನಲ್ ಇದೆ ನಂದು, ಪವನ್ ಸುನಿಲ್ ಲೈಫ್ ಸ್ಟೈಲ್ ಹಾಗೆ sunithapavan, ಎರಡೂ ಚಾನಲ್ನ subscribe ಮಾಡ್ಕೊಂಡು support ಮಾಡಿ. ಇಲ್ಲಿ ಮನೋಜ್ ಕಂಪ್ನಿಲಿ ಒಬ್ಬರು ಫ್ರೆಂಡ್ ಬಂದಿರ್ತಾರಲ್ವ, ಅವರು ನಿಮಗೆ ಮೆಂಬರ್ಶಿಪ್ ಕೊಡಿಸ್ತಾ ಇದ್ದೀನಿ, ಬೇರೆ ಕಡೆಯಿಂದ ಇಂಡಿಯಾಗೆ ಬಂದುಬಿಟ್ಟು ಶೋರೂಮ್ನ ಓಪನ್ ಮಾಡ್ತಾ ಇದ್ದಾರೆ. ಅವರು ತುಂಬ ದೊಡ್ಡ ಶ್ರೀಮಂತರು, ನಿಮ್ಮ ಶಾಪಲ್ಲಿ ನಾನು ಅವ್ರಿಗೆ ಐಟಮ್ನ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆದರೆ ಒಂದೇ ಒಂದು ಸುಳ್ಳು ಹೇಳಿದ್ದೀನಿ ನಾನು, ಆ ಸುಳ್ಳ ನೀನು ಅದನ್ನು ಪ್ರೂವ್ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳ್ತಾನೆ. ಏನು ಸುಳ್ಳು ಹೇಳಿದೀಯ ಅಂತ ಅಂದಾಗ ನಾನೇನು ಹೇಳಿದ್ದೀನಿ ಗೊತ್ತಾ, ನೀನು ಶೋರೂಮ್ ಒಂದು 3ರಿಂದ 4 ಶೋರೂಮ್ ಇಟ್ಕೊಂಡಿದ್ದೀಯ ಅಂತ ನಿನ್ನ ಮೇಲೆ ಹೇಳಿದ್ದೀನಿ. ಸೂರ್ಯ 50 ಕಾರ್ ಓನರ್ ಅಂತ ಹೇಳಿದ್ದೀನಿ. ಹಾಗೆಯೇ ರವಿ ಇದ್ಕೊಂಡು ಒಂದು ರೆಸ್ಟೋರೆಂಟ್ ಓನರ್ ಅಂತ ಕೂಡ ಸುಳ್ಳು ಹೇಳ್ಬಿಟ್ಟಿದ್ದೀನಿ. ಈ ಸುಳ್ಳ ಏನಾದರೂ ಮಾಡಿ ಕಂಟಿನ್ಯೂಸ್ ಮಾಡು, ಯಾಕೆ ಅಂತಂದರೆ ಒಳ್ಳೆ ಬಿಸ್ನೆಸ್ನ ಕಳ್ಕೊಬೇಡ ಅಂದಾಗ, ಏಯ್ ಆಗಲ್ಲ ಕಣೋ, ಏನ್ಕೋ ಈ ರೀತಿ ಎಲ್ಲ ಸುಳ್ಳು ಹೇಳಿ ಬಂದೆ ನೀನು ಅಂತ ಹೇಳಿದಾಗ, ನೋಡಪ್ಪ ಬಿಸ್ನೆಸ್ ಬೇಕು, ನನಗೆ ಲಾಸ್ ಆಗಿದೆ, ಇದೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡಿ ಹೇಳು ನನಗೆ, ನೀನೇ ಹೇಳ್ದಲ್ವಾ ಬಿಸ್ನೆಸ್ ಲಾಸ್ ಆಗಿದೆ ಅಂತ ಹೇಳಿಬಿಟ್ಟು, ಹಾಗಾಗಿ ಹೇಳ್ತಿರುವಂಥದ್ದಷ್ಟೇ. ನೀನು ಹೆಂಗೆ ಇದು ಮಾಡ್ತೀಯೋ ಹಂಗೆ ನನಗೆ ಫೋನ್ ಮಾಡಿ ಯಾವುದಕ್ಕೂ ವಿಷಯ ತಿಳಿಸು ಅಂತ ಹೇಳಿ ಫ್ರೆಂಡು ಕಾಫಿ ಕುಡಿದ್ಬಿಟ್ಟು ಬರ್ತೀನಿ ಗೆಳೆಯ ಅಂತ ಹೇಳಿ ರೋಹಿಣಿಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಹೊರಟೋಗ್ತಾನೆ. ಇವರಿಬ್ರು ಇಲ್ಲಿ ಗಂಡ ಹೆಂಡ್ತಿಬ್ರು, ಏನೇ ರೋಹಿಣಿ ಹಿಂಗಾಗೋಯ್ತು ಏನು ಮಾಡೋದು ಅಂತ ಅಂದಾಗ, ಮನೋಜ್ ನನಗಂತೂ ಇದು ಸುಳ್ಳು ಹೇಳೋದು ನನಗೆ ಇಷ್ಟನೇ ಇಲ್ಲ ಮನೋಜ್ ಅಂತ ಹೇಳಿ ಅವಳು ಆಟ್ಕಾಡ್ತಾ ಇರ್ತಾಳೆ. ನನಗೆ ಗೊತ್ತು ನಿನಗೆ ಸುಳ್ಳು ಹೇಳೋದು ಇಷ್ಟ ಇಲ್ಲ ಅಂತ, ಆದರೆ ಏನು ಮಾಡೋದು, ಮನೆಯವ್ರನ್ನೆಲ್ಲ ಹೆಂಗೋ ಒಪ್ಪಿಸ್ಬೋದು, ಆದರೆ ಸೂರ್ಯನ ಮಾತ್ರ ಒಪ್ಸೋಕ್ಕಾಗಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡಿ ಮನೆಗೆ ಬರ್ತಾರೆ. ಇಲ್ಲಿ ಒಂದು ಕಡೆ ಹೂವು ಕಟ್ತಾ ಇರ್ತಾರೆ 3 ಜನ, ಕನಕ, ಕನಕರಮ್ಮ, ಮೀನಾ ಎಲ್ಲರೂ ಹೂವು ಕಟ್ಟಬೇಕಾದಾಗ, ಅಕ್ಕ ನಾನು ಹೇಳಿದ್ನಲ್ವಾ ನನಗೆ ಮದುವೆ ಆಗೋ ಹುಡುಗಗೆ ಯಾವ ರೀತಿ ಕ್ಯಾರೆಕ್ಟರ್ ಇರಬೇಕು ಅಂತ ಅದೆಲ್ಲ ಹೇಳಿದ್ರ ಅವ್ರಿಗೆ ಅಂದಾಗ, ಹೇಳಿದ್ದೀನಿ, ನೋಡಿದ ತಕ್ಷಣವೇ ಒಳ್ಳೆ ಹುಡುಗನೇ ಅನ್ನಿಸ್ತು, ಅವರು ನಮ್ಮ ಮನೆಯವ್ರು ಒಪ್ಪಿದರೆ ನಂದೇನಿಲ್ಲ ಅಂತ ಹೇಳಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಇಲ್ಲಿ ಒಂದು ಕಡೆ ಮನೋಜ ಎಲ್ಲರನ್ನೂ ಒಂದೇ ಹತ್ರ ಸೇರಿಸ್ಬಿಟ್ಟು ವಿಷಯನ ಹೇಳ್ಬೇಕು ಅಂತ ಹೇಳಿ ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ಆ ಕಡೆ ಒಂದ್ಸರಿ ತಿರುಗ್ತಲೇ ಇರ್ತಾನೆ. ರಂಗನಾಥ್ ಅವ್ರು ಇದ್ಕೊಂಡು, ಏನೋ ನಮ್ಮನ್ನು ಕರೆಸಿ 10 ನಿಮಿಷ ಆಯ್ತಾ ಇಲ್ಲ, ನೀನು ಏನು ಹೇಳ್ತಾನೆ ಇಲ್ಲ, ಅದೇನಂತ ಹೇಳು ಮನೋಜ ಅಂತ ಹೇಳ್ಬಿಟ್ಟು ಕೇಳ್ತಾರೆ ರಂಗನಾಥ್ ಅವರು. ಇಲ್ಲಿ ಇದ್ಕೊಂಡು ಸೂರ್ಯ ಅವರೆಲ್ಲ ಕೇಳ್ತಾ ಇರ್ತಾರೆ, ನೀವೊಂದ್ಸರಿ ಏನಂತ ಗೆಸ್ ಮಾಡಿ ನೋಡೋಣ ಅಂದಾಗ, ಇಲ್ಲಿ ಸೂರ್ಯ ಇದ್ಕೊಂಡು 100 ದಿನ ಆಗಿದೆ ನಿಂದು ಶಾಪ್ ಓಪನ್ ಮಾಡಿ, ಅದನ್ನೇನಾದರೂ ಆಚರಣೆ ಮಾಡ್ತಾ ಇದೀಯ ಅಂತ ಹೇಳಿದಾಗ ಅವ್ರಿಗೆ ಗೊತ್ತಿರಲ್ಲ 100 ದಿನ ಆಗಿದೆ ಅಂತ ಹೇಳ್ಬಿಟ್ಟು, ಹೌದಾ 100 ದಿನ ಆಗಿದೆಯಾ, ಹಾಂ ಸರಿ ಸರಿ ಅದೇ ಇರ್ಬೋದು ಅಂತ ಹೇಳಿ ಈ ರೀತಿ ಉಲ್ಟಾ ಹೊಡಿತಾರೆ. ತಿರ್ಗಿ ಇಲ್ಲಿ ರಂಗನಾಥ್ ಇದ್ಕೊಂಡು 100 ದಿನ ಆಗಿದೆ ಶಾಪ್ ಓಪನ್ ಮಾಡಿ ಅನ್ನೋದು ನಿನಗೆ ನೆನಪಿಲ್ಲಯ್ಯ, ನೀನು ಏನು ಆಚರಣೆ ಮಾಡೋಕೆ ಹೊರಟಿದ್ಯಾ, ನಮಗಂತೂ ಒಂದೂ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ.
ಇಲ್ಲಪ್ಪ ನೆನಪಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಇವರು ಮನೋಜ್ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣನೇ ಅವರು ಬಿಸ್ನೆಸ್ ಮ್ಯಾನು, ಅವ್ರಿಗೆ ಅಂಗಡಿ ಓಪನ್ ಮಾಡಿರೋದು ಗೊತ್ತಿರಲ್ವಾ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ಹೇಳ್ತಾರೆ. ತಿರ್ಗಿ ಆಮೇಲೆ ಇವಳು ಮನೋಜ್ ಇವ್ರಿಗೆ ಬೈತಾ ಇರ್ತಾಳೆ ಮೀನಾಗೆ, ಅತ್ತೆ ನಿಮ್ಗೆ ಯಾವುದಾದ್ರೂ ಒಂದು ತಪ್ಪನ್ನ ಹುಡುಕೊಂಡು ನನ್ನ ಬೈದಿಲ್ಲ ಅಂದರೆ ನಿನಗೆ ಸಮಾಧಾನನೇ ಇಲ್ವಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಇತ್ತೀಚೆಗೆ ಎದುರು ಮಾತಾಡೋದು ಜಾಸ್ತಿ ಆಗಿದೆ, ಸ್ವಲ್ಪ ಕಮ್ಮಿನ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ತಿರ್ಗಿ ಇನ್ನೊಂದು ಕಡೆ ಇನ್ನೊಂದು ವಿಷಯ ಇದೆ, ಅದು ಏನಂತ ಒಂದ್ಸರಿ ಗೆಸ್ ಮಾಡಿ ಅಂದಾಗ ಮೀನಾ ಸೂರ್ಯನ ಕಿವಿಗೆ ರೀ 100 ಡೇಸ್ ಮದುವೆಯಾಗಿ ಒಂದು ವರ್ಷ ಆಗಿದೆ ರೀ ಅವ್ರದ್ದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಓ ಇಬ್ಬರು ನೀನು ಪೌಡ್ರಮ್ಮ ಇಬ್ಬರು ಒಂದಾಗಿರೋ ದಿನ ಇರ್ಬೋದು ಅಂತ ಹೇಳಿದ ತಕ್ಷಣನೇ, ಓ ಕರೆಕ್ಟಾಗಿ ಗೆಸ್ ಮಾಡಿದ್ದೀರ, ಅದು ಕರೆಕ್ಟೇನೇನೆ, ಒಂದಾಗಿರೋ ದಿನನೇ ನಾನು ರೋಹಿಣಿ ಇಬ್ರು ವೆಡ್ಡಿಂಗ್ ಆ್ಯನಿವರ್ಸರಿ ಪಾರ್ಟಿ ಜೋರಾಗಿ ಮಾಡೋಣ ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ರಂಗನಾಥ್ ಅವ್ರು ಇದ್ಕೊಂಡು, ಅಲ್ಲ ಬೇಡ, ಏನಕ್ಕೆ ದುಡ್ಡಿಲ್ದಾಗೆಲ್ಲ ಜೋರಾಗಿ ಮಾಡೋದು, ಮೊನ್ನೆ ಸೂರ್ಯ ಮೀನಾ ಎಷ್ಟು ಸಿಂಪಲಾಗಿ ಮಾಡ್ಕೊಂಡು ಮುಗಿಸಿದ್ರಲ್ವ, ನೀವು ಹಂಗೆ ಮಾಡ್ರಿ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಿ ರೋಹಿಣಿ ಮಾತ್ರ ಇಲ್ಲ ಇಲ್ಲ ನನ್ನ ಮಗ ಅಷ್ಟು ಸಿಂಪಲಾಗಿ ಮಾಡ್ಕೊಳಕ್ಕಾಗಲ್ಲ, ಅವನು ಬಿಸ್ನೆಸ್ ಮ್ಯಾನ್, ಅವನು ಜೋರಾಗೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಶಾಂತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣನೇ ಸರಿ ನೀವು ಮೂರು ಜನ ಹತ್ರ ಸ್ವಲ್ಪ ಮಾತಾಡೋದಿದೆ, ಹೊರಗಡೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಮೂರು ಜನ ಅಣ್ಣ ತಮ್ಮಗಳನ್ನ ಕರ್ಕೊಂಡು ಹೋಗ್ತಾನೆ ಇಬ್ಬರನ್ನ ಮನೋಜ. ಇಲ್ಲಿ ಮೂರು ಜನ ಅಕ್ಕ ತಂಗಿಯರು ಕೂಡ ನಾವು ನಾವಾಗ ಮಾತಾಡೋಣ ಅಂತ ಅವರು ಕೂಡ ಹೊರಟೋಗ್ತಾರೆ. ಆದರೆ ಗಂಡ ಹೆಂಡ್ತಿ ಮಾತ್ರ ನೋಡ್ದೇನೆ ಅವರಿಬ್ಬರು ನಮ್ಮನ್ನು ಬಿಟ್ಟು ಹೆಂಗೆ ಹೋದ್ರು ನೋಡ್ದ, ಇವಾಗಾದ್ರೂ ಗೊತ್ತಾಯ್ತಾ ನಿನಗೆ ಅಂತ ಹೇಳಿದಾಗ ಇವಳು ಸುಮ್ಮನೆ ತಿಂತಲೇ ಇರ್ತಾಳೆ ರೋಹಿಣಿ ಶಾಂತಿ. ತಿರ್ಗಾ ಇಲ್ಲಿ ಮನೋಜ್ ಹೇಳ್ತಾನೆ, ನಾನು ಒಂದು ಏನು ಹೇಳಿದ್ದೀನಿ ಗೊತ್ತಾ, ಅವ್ರಿಗೆ ಸುಳ್ಳು ಹೇಳ್ಬಿಟ್ಟಿದ್ದೀನಿ, ಆ ಸುಳ್ಳನ್ನ ಏನಾದರೂ ಮಾಡಿ ಮೇಂಟೆನೆನ್ಸ್ ಮಾಡ್ಬೇಕು ಇವಾಗ, ಇಲ್ಲಾಂದರೆ ನಮಗೆ ಬಿಸ್ನೆಸ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಿರ್ತಾನೆ. ಏನೋ ಹೇಳಿದೆಯಾ ಸುಳ್ಳು ಅಂದಾಗ, ಸೂರ್ಯ ನಿನಗೆ 50 ಕಾರು ಓನರ್ ಆಗಿದೆಯಾ ನೀನು ಅಂತ ಹೇಳಿದ್ದೀನಿ, ಮತ್ತು ರವಿ ಒಂದು ರೆಸ್ಟೋರೆಂಟ್ ಇದೆ ಅಂತ ಹೇಳಿದ್ದೀನಿ, ನಂದು 3ರಿಂದ 4 ಫ್ಯಾಕ್ಟ್ರಿಗಳಿದ್ದಾವೆ ಅಂತ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ. ಅಲ್ಲ ಕಣೋ, ಒಂದೆರಡು ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಿದ್ದೀನಿ ಕಣೋ ಎರಡು, ಅದನ್ನು ನೀನು 50 ಕಾರ್ ಅಂತ ಸುಳ್ಳು ಹೇಳಿದೆಯಲ್ಲೋ. ಇಲ್ಲ ಕಣೋ ಮನೋಜ, ಏನಾದರೂ ನೀನು ಈ ಥರ ಹೇಳ್ಬಾರ್ದಿತ್ತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಆಗಲ್ಲ ಕಣೋ, ಏನು ಮಾಡೋದು, ಬಿಸ್ನೆಸ್ ಬರುತ್ತೆ ಅಲ್ಲ, ಒಳ್ಳೆ ಕೆಲಸಕ್ಕೆ ಒಂದು ಸುಳ್ಳು ಹೇಳಿದ್ರೆ ಏನು ತೊಂದರೆ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಿರ್ತಾನೆ. ಆದರೆ ಈ ಕಡೆ ರೋಹಿಣಿ ಕೂಡ ಇವ್ರ ಅಕ್ಕ ತಂಗಿಯರ್ನಿಬ್ಬರನ್ನೂ ಒಪ್ಪಿಸ್ತಾ ಇರ್ತಾಳೆ. ಮೀನಾ ಇದ್ಕೊಂಡು ಈ ರೀತಿ ಹೇಳೋದು ತಪ್ಪಲ್ವಾ, ಒಬ್ಬ ಮನುಷ್ಯರಿಗೆ ಯಾಮರ್ಸೋದು ಅಂದಾಗ ನಮಗೆ ಒಳ್ಳೇದಾಗುತ್ತಂದರೆ ಒಂದು ಸುಳ್ಳು ಹೇಳೋದ್ರಿಂದ ಏನೂ ತಪ್ಪಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಮತ್ತು ಸೂರ್ಯ ಇದ್ಕೊಂಡು, ಅಲ್ಲ ಕಣಪ್ಪ ಆಗಲ್ಲ ಕಣಪ್ಪ, ಇದೆಲ್ಲ ಅಪ್ಪನಿಗೆ ಗೊತ್ತಾದ್ರೆ ಅಷ್ಟೇ ತಿರ್ಗಾ ನಮಗೆ ಉಗಿದು ಉಪ್ಪಂಗ್ರೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಏ ಹೆಂಗೋ ಮೇಂಟೆನೆನ್ಸ್ ಮಾಡೋ ಸೂರ್ಯ, ದೊಡ್ಡ ಮನ್ಸು ಮಾಡೋ ಪ್ಲೀಸ್ ಕಣೋ, ನನ್ನ ಅಣ್ಣ ತಮ್ಮಗಳು ಕಣೋ, ನೀವು support ಮಾಡಿಲ್ಲ ಅಂದ್ರೆ ಹೆಂಗ್ರೋ, ಅಣ್ಣ ನಮ್ಮ ಅಣ್ಣ ಚೆನ್ನಾಗಿ ಉದ್ಧಾರ ಆಗ್ಬಿಡ್ತಾನೆ ಅಂತ ಏನಾದರೂ ಹೊಟ್ಟೆ ಕಿಚ್ಚಿದೆಯಾ ನಿಮಗೆ ಅಂತ ಮನೋಜ್ ಕೇಳ್ತಾನೆ. ತೂ ಆ ಥರ ಇಲ್ಲ ಕಣೋ, ಆದರೆ ಅಪ್ಪನಿಗೆ ಗೊತ್ತಾದರೆ ಮಾತ್ರ ಸಿಕ್ಕಾಬಟ್ಟೆ ಬೈತಾರೆ, ನನಗಿದು ಯಾಕೋ ಮನಸ್ಸೇ ಒಪ್ತಿಲ್ಲ ಅಂತೇಳಿ ಸೂರ್ಯ ಹೇಳ್ತಾನೆ. ಇಲ್ಲಿ ಒಂದು ಕಡೆ ಮೀನಾ ನಮ್ಮ ಯಜಮಾನ್ರು ಏನು ಹೇಳಿದ್ರು ಹಂಗೇನೆ, ನಮ್ಮ ಯಜಮಾನ್ರು ಹೇಳಿದ್ರೆ ನಾನು ಒಪ್ಕೊತೀನಿ ಅಂತ ಒಪ್ಕೊತಾಳೆ. ಇಲ್ಲಿ ಸೂರ್ಯ ಮಾತ್ರ ಹಂಗೆ ಹಂಗೆ ಒದ್ದಾಡಿಕೊಂಡು ಸರಿ ಬಿಡಪ್ಪ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಸೂರ್ಯ ಒಪ್ಕೊಬಿಡ್ತಾನೆ. ಇವನು ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ ರವಿ, ಏ ಸೂರ್ಯ ಹೋಗ್ಲಿ ಬಿಡು ಪಾಪ, ನಮ್ಮ ಅಣ್ಣನೇ ಅಲ್ವಾ ಅವನು, ಹೋಗ್ಲಿ ಬಿಡು ಒಪ್ಕೊಳ್ಳೋಣ ಇಬ್ಬರು ಅಂತ ಹೇಳಿ ಒಪ್ಕೊಬಿಡ್ತಾರೆ ಮಾತಾಡಿಕೊಂಡು. ಸರಿ ಕಣ್ರೋ, ತುಂಬ thanks ಕಣ್ರಪ್ಪ ನಿಮಗೆ ಒಪ್ಕೊಂಡಿದ್ದಕ್ಕೆ ಅಂತ ಹೇಳ್ಬಿಟ್ಟು ಮನೋಜ ತುಂಬ ಖುಷಿ ಪಡ್ತಾನೆ. ಖುಷಿ ಪಟ್ಟಿದ್ದಾದ್ಮೇಲೆ ಅವರಿಬ್ರಿಗೂ thanks ಹೇಳಿ ಅವ್ರ ಪಾಡಿಗೆ ಅವ್ರು ಬಂದುಬಿಡ್ತಾರೆ ಒಳಗಡೆ. ತಿರ್ಗಿ ಇವರು ಅಷ್ಟೇ, ಇಲ್ಲಿ ಲೇಡೀಸ್ ಮೂರು ಜನನೂ ಮಾತುಕತೆ ಮಾತಾಡ್ಕೊಂಡು ಮೂರು ಜನನೂ ಎಲ್ಲ ಮಾತಾಡಿಕೊಂಡು ರೋಹಿಣಿ ಕೂಡ ಎಲ್ಲ ವಿಷಯನೂ ಹೇಳ್ತಾಳೆ. ಹೇಳಿದ ತಕ್ಷಣವೇ ಇವರು ಕೂಡ ಎಲ್ಲ ಒಪ್ಕೊತಾರೆ. ಒಪ್ಕೊಂಡು ತುಂಬ ಖುಷಿ ಆಗ್ತಾರೆ. ಹೋಗ್ಲಿ ಬಿಡಿ, ನಮ್ಮ ಮನೆಯವರಲ್ವಾ, ಒಂದು ಸುಳ್ಳು ಹೇಳೋದ್ರಿಂದ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂದಾಗ ನಾವು ಯಾಕೆ ಒಪ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮೀನಾ ಹಾಗೆ ಶ್ರುತಿ ಕೂಡ ಒಪ್ಕೊತಾಳೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಬಿಡಿ, ಹೋಗ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊತಾರೆ. ಎಲ್ಲ ಮಾತಾಡ್ಕೊಂಡು ಬಂದಿದ್ದಾದಮೇಲೆ ಇಲ್ಲಿ ಇಬ್ಬರು ಗಂಡ ಹೆಂಡ್ತಿ ಮೀನಾ ಸೂರ್ಯ ಇಬ್ಬರು ಕೈಯೊಬ್ರು ಕಾಲೊಬ್ರು ಹಿಡ್ಕೊಂಡು ಅವ್ರ ಕಾಲು ಇವಳ ಇವಳ ಕಾಲು ಅವನ್ನ ಹೊತ್ಕೊಂಡು, ರೀ ಯಾಕೋ ಬೇಜಾರಾಗ್ತಿದೆ ರೀ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಎದ್ಬಿಡ್ತಾಳೆ. ಯಾಕೆ ಏನಾಯ್ತೆ ಅಂದಾಗ, ರೀ ಯಾಕೋ ನನಗೆ ಸುಳ್ಳು ಹೇಳಿರೋದು ಇಷ್ಟನೇ ಆಗ್ತಿಲ್ಲ ರೀ, ತುಂಬ ಬೇಜಾರಾಗ್ತಿದೆ ನನಗೆ ಈ ಸುಳ್ಳಿಂದ ನನಗೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರ್ತಾಳೆ. ನನಗೂ ಇಷ್ಟ ಇಲ್ಲ ಕಣೆ, ನಾವು ಒಂದು ಕೆಲಸ ಮಾಡಿಬಿಡೋಣ, ಬೇಡ ನಾವು ಬರಲ್ಲ, ಈ ರೀತಿ ಸುಳ್ಳು ಹೇಳೋಕೆ ನಾವು ಒಪ್ಕೊಳ್ಳಲ್ಲ ಅಂತ ಹೇಳ್ಬಿಡೋಣ ಇಬ್ಬರು ಸೇರಿಕೊಂಡು ಅಂತ ಸೂರ್ಯ ಹೇಳ್ತಾನೆ. ರೀ ನೋಡ್ರಿ, ಫಂಕ್ಷನಲ್ಲೆಲ್ಲ ಹೇಳಿ ಮರ್ಯಾದೆ ತೆಗೆಯೋದು ಬೇಡ, ನಮಗೆ ಇಷ್ಟ ಇಲ್ಲ ಅಂತ ಅಂದರೆ ಇಲ್ಲೇ ನಾವಿಬ್ಬರು ಡೈರೆಕ್ಟಾಗೆ ಹೇಳ್ಬಿಡೋಣ, ಯಾಕೆ ಅಂತಂದರೆ ಸುಮ್ಮನೆ ಅಲ್ಲೋಗಿ ಮರ್ಯಾದೆ ತೆಗೆಯೋದು ಬೇಡ, ನಮಗೆ ಇಷ್ಟ ಇಲ್ಲ ತಾನೇ ಹೋಗೋದು, ನಾವು ಇಲ್ಲೇ ಡೈರೆಕ್ಟಾಗಿ ಹೇಳೋಣ ಅಂತೇಳಿ ಮೀನಾ ಹೇಳ್ತಾಳೆ. ನಾಗ ಹೇಳಿದ ತಕ್ಷಣನೇ ಸರಿಯಮ್ಮ ಆಯ್ತು ಹೇಳಮ್ಮ, ಅಲ್ಲ ನೀನು ಹೆಂಗೆ ಒಪ್ಕೊಂಡೆ, ನೀನು ಸುಳ್ಳು ಹೇಳಲ್ವಲ್ಲ ಅಂತ ಹೇಳಿ ಕೇಳ್ತಾನೆ. ನಿಮ್ಮಪ್ಪ ಹೇಳ್ಕೊಟ್ಟಿಲ್ವಲ್ಲ ಅಂತ ಹೇಳಿ ಕೇಳ್ತಾನೆ ಸೂರ್ಯ. ನನಗೂ ಗೊತ್ತು ರೀ, ನಿಮ್ಮಪ್ಪನೂ ಹೇಳ್ಕೊಟ್ಟಿಲ್ವಲ್ಲ, ನೀನು ಯಾಕೆ ಒಪ್ಕೊಂಡೆ ಅಂತ ಮೀನಾ ಕೇಳ್ತಾಳೆ. ಹಿಂಗೆ ಮಾತುಕತೆ ಮಾತಾಡ್ತಾ ಇರ್ತಾರೆ ಇಬ್ರು, ಒಪ್ಕೊಂಡು ಮಾತಾಡ್ಕೊಂಡು ಸುಮ್ಮನೆ ಆಗ್ತಾರೆ. ಇಲ್ಲಿ ಒಂದು ಕಡೆ ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ ಆಲ್ರೆಡಿ. ಅರೇಂಜ್ ಮಾಡಿಬಿಟ್ಟು ಸೂರ್ಯ ಮೀನಾ ಎಂಟ್ರಿ ಆದ ತಕ್ಷಣವೇ ಒಳ್ಳೆ ಎಂಟ್ರಿನೇ ಸಿಗುತ್ತೆ ಅವ್ರಿಗೆ. ಒಳ್ಳೆ welcome ಮಾಡೋರು ಚೆನ್ನಾಗೆಲ್ಲ ಒಂಥರ ತುಂಬ ಚೆನ್ನಾಗಿ welcome ಮಾಡ್ತಾರೆ. ಇವರೇ ಓನರ್ ಅಂತ ಹೇಳ್ಬಿಟ್ಟು welcome ಮಾಡಿಬಿಡ್ತಾರೆ. ಒಂದು ಕಡೆ ಮನೋಜ ರೋಹಿಣಿ ಓಡೋಡ್ ಬರ್ತಾ ಇರ್ತಾರೆ, ಅಂದರೆ ಇವ್ರಿಗೆ welcome ಮಾಡಿದ್ದಾರೆ, ನಮಗೆ welcome ಮಾಡೋರು ಯಾರಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ನಿಂತ್ಕೊತಾರೆ. ಹೇಯ್ ಸೂರ್ಯ, ನಾನು ಕಣೋ ಬಿಸ್ನೆಸ್ ಮ್ಯಾನು, ಇಲ್ಲಿ ನನಗೆ welcome ಮಾಡಬೇಕಿತ್ತು, ನಿಮಗೆ ಮಾಡಿದ್ದಾರೆ ಅಂದಾಗ, ಆಯಿತು ಬಿಡು ನಾವು ಹೋಗ್ತೀವಿ, ಏನು ನಮಗೆ welcome ಮಾಡಿದ ತಕ್ಷಣ ಏನು ಇದಾಗ್ಬಿಡ್ತೋನೋ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಒಂದು ಕಡೆ. ಇರಲಿ ಬಿಡಪ್ಪ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊತೀಯ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿ ಒಂದು ಕಡೆ ರಂಗನಾಥ್ ಅವ್ರು ಬಂದ್ಬಿಟ್ಟು ಎಷ್ಟು ಗ್ರ್ಯಾಂಡಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತೆಲ್ಲ ನೀಟಾಗಿ ನೋಡ್ತಾ ಇರ್ತಾರೆ. ಅಲ್ಲಿ ಹಿಂದೆ ಶಾಂತಿ ಬಂದು ನಿಂತ್ಕೋತಾರೆ. ನಿಂತ್ಕೊಂಡ ತಕ್ಷಣ ಹಿಂಗೆ ಹೋಗಿ ಭುಜದ ಮೇಲೆ ಕೈ ಹಾಕ್ತಾರೆ. ರೀ ನನಗೆ ಆಲ್ರೆಡಿ 3 ಮಕ್ಕಳಿದ್ದಾರೆ, ಒಂದು ಹೆಂಡ್ರಿದ್ದಾಳೆ, ಏ ಬಿಡ್ರಿ ರೀ ನನಗೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ. ಇಲ್ಲಿ ಶಾಂತಿ ಇದ್ಕೊಂಡು, ರೀ ನಾನು ರೀ ಯಾಕ್ರಿ ಇಷ್ಟೊಂದು ಕನ್ಫ್ಯೂಷನ್ ಆಗ್ತೀರ ನೀವು ಅಂದಾಗ, ಆದರೂ ಕೂಡ ಹೋಗಮ್ಮ ಸುಮ್ಮನೆ, ನನಗೆ ಮಕ್ಕಳು ಮರಿ ಎಲ್ಲ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ರೀ ಒಂದ್ಸರಿ ಹಿಂದಕ್ಕೆ ತಿರುಗಿ ನೋಡ್ರಿ, ನಾನು ರೀ ಶಾಂತಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಹಿಂಗೆ ನೋಡ್ತಾ ಇರ್ತಾನೆ, ಸುತ್ತೂ ನೋಡ್ತಾನೆ, ಏನೇ ಶಾಂತಿ ಥರ ಕಾಣಿಸ್ತಾನೆ ಇಲ್ವಲ್ಲೇ, ಇಷ್ಟು ಜೋರಾಗಿ ರೆಡಿಯಾಗಿದೆಯಾ ನೀನು ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.